ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ serial ಇವತ್ತಿನ ಎಪಿಸೋಡು. ಇಲ್ಲಿ ಶಾಂತಿ ಮತ್ತು ಅವಳ ಅಕ್ಕ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಿಮ್ಮ ಮನೇಲಿ ಆಗಾಗ ಏನಾದರೂ ಪೂಜೆ ಆಗ್ತಾ ಇರುತ್ತೆ ಅದೇ, ಆದರೆ ರೋಹಿಣಿ ಮತ್ತು ಇವಳು ಶ್ರುತಿ ಮಾಡಿದರೆ ನನಗೂ ಖುಷಿ. ಆದರೆ ಈ ಇವಳು ಮೀನಾ ಮಾಡ್ತಾ ಇರೋದು, ಆದರೆ ಮನೋಜನಿಗೆ ಒಳ್ಳೆಯದಾಗುತ್ತೆ ಅಂತೆ, ಅದಕ್ಕೋಸ್ಕರ ನಾನು ಒಪ್ಪಿಕೊಂಡಿರೋದಂತೆ. ಅದಕ್ಕೆ ಅವಳು ಹೇಳ್ತಾಳೆ, ಇದು ಒಂದು ಒಳ್ಳೆ ಕಥೆ ಆಯ್ತಲ್ಲ, ರೋ ಮೀನಾ ಮಾಡಿದರೆ ಅವ್ರು ಅವನಿಗೆ ಹೇಗೆ ಇದಾಗುತ್ತೆ. ಈಗ ನೋಡು, ನೀನು ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀಯ, ಆದರೆ ಭರತನಾಟ್ಯ ಕ್ಲಾಸ್ ನಡೆಸ್ತಿರೋದು ನಾನು, ಹಂಗೆ ಹಿರಿ ಮಗನಿಗೆ ಒಳ್ಳೆಯದಾಗುತ್ತೆ ಅವಳು ಪೂಜೆ ಮಾಡಿದರೆ ಅಂತ ಹೇಳ್ತಾರೆ. ಮಗನಿಗೆ ಒಳ್ಳೆಯದಾಗುತ್ತೆ. ಹಾಗೆ ಏನು ಗೊತ್ತಾ ಈ ವ್ರತದ ಸ್ಪೆಷಾಲಿಟಿ, ಸಂಜೆ ಯಾವತ್ತು ಇದಕ್ಕೆ ಹಾಡು ಹೇಳ್ಬೇಕಂತೆ. ಅದಕ್ಕೆ ಶೋ ಶ್ರೇಯಾ ಘೋಷಾಲ್ ನಮ್ಮ ಮನೆಗೆ ಬರ್ತಿದ್ದಾಳೆ. ಹಾಂ ಹೌದಾ, ಆದರೆ ನಾನು ಬರ್ತೀನಿ. ಮೀನಾ ಮಾಡಿರುವ ಕಡುಬು ಹಾಗೆ ಉಸುಳಿ ಎಲ್ಲ ತಿನ್ಕೊಂಡು ಹಾಯಾಗಿ ಸಾಂಗ್ ಕೇಳ್ತಾ. ಅಯ್ಯೋ ಕಸ್ತೂರಿ, ನಿನಗೆ ಇನ್ನೂ ಗೊತ್ತಿಲ್ವಾ, ಆ ಮನೆಗೆ ಶ್ರೇಯಾ ಘೋಷಾಲ್ ನಾನೇ. ಗೋಶಾಲೆಗೂ ಗೋಸ್ ಗೋಶಾಲ್ಗೂ ಡಿಫ್ರೆನ್ಸ್ ಗೊತ್ತಿಲ್ವ ನಿನಗೆ? ನಾನೀಗ ಉಸ್ಲಿ ತಿನ್ನಲಿಕ್ಕೆ ಬರಬೇಕಷ್ಟೆ ಅಂತ ಹೇಳ್ತಾಳೆ ಕಸ್ತೂರಿ. ನೀನು ಇಲ್ಲೇ ಇರು, ನಾನೇ ನಿನಗೆ ಉಸ್ಲಿ ಕಳಿಸ್ತೀನಿ, ಬಿಡ್ಲಾ ಒಂದು ಸ್ಯಾಂಪಲಿಗೆ ಹಾಡು, ಬೇಡ ಫಸ್ಟ್ ನೀನು ಚಿಪ್ಸ್ ತಿನ್ನು ಅಂತ ಕಸ್ತೂರಿ ಹೇಳ್ತಾರೆ. ಇಲ್ಲಿ ಮೀನಾ ಡ್ಯಾನ್ಸ್ ಕ್ಲಾಸ್ ಹತ್ರ ಬಂದಿರುವಾಗ ರೂಮಲ್ಲಿ ಏನೋ ಮಾತಾಡೋದು ಕೇಳುತ್ತೆ. ಏನಂತ ನೋಡುವಾಗ ಒಂದು ಹುಡುಗ ಮತ್ತು ಹುಡುಗಿ ಡ್ಯಾನ್ಸ್ ಕ್ಲಾಸ್ ಅವರು ತಪ್ಕೊಂಡು ನಿಂತಿರ್ತಾರೆ. ಇವಳು ಹೋದ ಕೂಡಲೇ ಅವರಿಗೆ ಭಯ ಆಗುತ್ತೆ. ಬನ್ನಿ ನೀವು ಹೊರಗಡೆ, ನಿಮಗಿದೆ ಮಾರಿ ಹಬ್ಬ ಅಂತ ಹೊರಗಡೆ ಹೋಗ್ತಾಳೆ. ಆಗ ಅವನು ಹೇಳ್ತಾನೆ ಹುಡುಗಿಗೆ, ನೀನು ನಾನು ಈ ಥರ ಹೇಳ್ತೀನಿ ಅದೇ ಥರ ಮಾಡು ಅಂತ. ಮೇಡಮ್ ಆವಾಗ ಕಸ್ತೂರಿ ಮತ್ತು ಶಾಂತಿ ಬರ್ತಾಳೆ. ಯಾಕೆ ಅಳ್ತಿದ್ದೀಯ ಅಂತ ಆ ಹುಡುಗಿ ಮತ್ತು ಹುಡುಗನ ಹತ್ರ ಕೇಳುವಾಗ ಇವರು ಬಾಯಿಗೆ ಬಂದಾಗೆ ಬೈದ್ರು ಅಂತ ಮೀನನಿಗೆ ಹೇಳ್ತಾರೆ ಸುಳ್ಳವರು. ಏನು ಇವಳು ಬೈದ್ಲ ನಿನಗೆ ಮೀನಾ, ನೀನು ಯಾಕೆ ಬೈದಿ ಅಂತ. ಅತ್ತೆ ನಾನು ಇವರಿಗೆ ಬೈದಿಲ್ಲ, ಇವರಿಬ್ಬರು ರೂಮಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ರ ಅಂತ ಕೇಳಿ ಅಂತ ಹೇಳ್ತಾಳೆ. ಏನು ಅವರು ಹತ್ರದಲ್ಲಿ ನಿಂತಿದ್ರು ಅಷ್ಟೇ ಅಂತ ಹೇಳ್ತಾಳೆ ಮೀನಾ. ಅದಕ್ಕೆ ಬೈದೆ ಅಂತ. ಏನು ಕಸ್ತೂರಿ ಹೇಳ್ತಾರೆ, ಏನು ಹತ್ರದಲ್ಲಿ ನಿಂತರು ಮೇಡಮ್, ಇವ್ ನೀವು ಹೇಳಿಕೊಟ್ಟ ಶೃಂಗಾರ ನಾಟ್ಯವನ್ನು ನಾವು ಮಾಡ್ತಾ ಇದ್ದೀವಿ ಪ್ರಾಕ್ಟೀಸ್ ಅಂತ ಹೇಳ್ತಾಳೆ ಅವಳು. ಅದ ವಿಷಯ ಮೀನಾ, ನಿನಗೆ ಭರತನಾಟ್ಯ ಬಗ್ಗೆ ಏನು ಗೊತ್ತಂತ ಇವರಿಗೆ ಬೈದಿದ್ಯಾ? ಅಲ್ಲ ಅತ್ತೆ, ಮುಚ್ಚೆ ಬಾಯಿ ಸಾಕು. ಅಲ್ಲ ಕಣೆ, ನಿನಗೆ ಶೃಂಗಾರ ನಾಟ್ಯ ಅಂದರೆ ಏನಂತ ಗೊತ್ತಾ? ಹ್ಞೂ ಇವಳಿಗೆ ಟೊಮೆಟೊ ಸ ರಸ ಆ ರಸ ಅಂತ ಗೊತ್ತಿರುತ್ತೆ. ಇನ್ನೊಂದು ಸಲ ನೀನು ನನ್ನ ಸ್ಟೂಡೆಂಟ್ ಜೊತೆ ಈ ಥರ ನಡ್ಕೊಂಡ್ರೆ ಗೊತ್ತಲ್ಲ. ಮತ್ತು ನನ್ನ ಮಾತು ಕೇಳಿ ಇವರಿಬ್ಬರು, ಏಯ್ ಊಟ ತಂದು ಕೊಟ್ಟೆಲ್ಲ ಹೋಗು ಈಗ ಸಾಕು. ಮೀನಾ ಹೋಗ್ತಾಳೆ. ಇವಳು ಶಾಂತಿ ಅವರಿಗೆ ಹೇಳ್ತಾಳೆ, ಅಯ್ಯೋ ಅಳ್ಬೇಡಮ್ಮ, ಅವಳಿಗೆ ಏನು ಶಿಕ್ಷಣೆ ಇಲ್ಲ, ನೀನು ಅದಕ್ಕೆಲ್ಲ ಅಳ್ಬೇಡ, ಹೋಗು ನೀವು ಊಟ ಮಾಡಿ ಅಂತ ಹೇಳ್ತಾಳೆ. ಈ ಮೀನನಿಗೆ ಏನು ಹೇಗಿರ್ಬೇಕಂತ ಗೊತ್ತಾಗಲ್ಲ. ಕಸ್ತೂರಿ ಹೇಳ್ತಾಳೆ, ಅದಕ್ಕೆ ನೀನು ಯಾಕೆ ಅವಳಿಗೆ ಬೈದೆ, ಅವಳು ಏನೋ ಹೇಳ್ಬೇಕಂತ ಇದ್ಲಲ್ಲ, ಅವಳು ಏನು ಹೇಳ್ತಾಳೆ ಏನು ಗೊತ್ತಿರಲ್ಲ ಅವಳಿಗೆ ಅಂತ ಶಾಂತಿ ಬೈತಾಳೆ. ಇಲ್ಲಿ ಸೂರ್ಯ ಮೀನನಿಗೆ ಬೊಂಬೆ ಎಲ್ಲ ಒಂದು ಬಾಕ್ಸ್ ತಂದು ಕೊಡ್ತಾನೆ. ನೋಡು ಏನೆಲ್ಲ ಹೇಳಿದ್ಯಾ ಎಲ್ಲ ತಂದು ಕೊಟ್ಟಿದ್ದೀನಿ ಅಂತ. ಅದಕ್ಕೆ ಮನೋಜ್ ಕೇಳ್ತಾನೆ, ಏನು ಬೊಂಬೆ ಎಲ್ಲ ತಂದು ಕೊಟ್ಟಿದ್ದೀಯಾ ಅಂತ ಕೇಳ್ತಾನೆ. ಮನೋಜ್ ಮತ್ತು ಸೂರ್ಯ ಸ್ವಲ್ಪ ಮಾತಾಡ್ತಾ ಟಾಣ್ಕೊಂಡಿರ್ತಾರೆ. ಆಮೇಲೆ ಮನೋಜ ಅನ್ಕೊಳ್ತಾನೆ, ಇವ್ರ ಜೊತೆ ಮಾತಾಡ್ತೀನಿಲ್ಲ, ಅದರ ಬದಲು ರೋಹಿಣಿ ಜೊತೆ ರೂಮಲ್ಲಿ ಆಯಾಗಿ ಮಲ ಮಲಕ್ಕೊಂಡು ಮಾತಾಡ್ತಾ ಇರ್ತೀನಿ ಅಂತ. ಇಲ್ಲಿ ರೋಹಿಣಿ ಮತ್ತು ಮನೋಜ್ ಮಾತಾಡ್ತಾ ಇರ್ತಾರೆ. ಅಲ್ಲ ರೋಹಿಣಿ, ಅಮ್ಮ ಈ ಪೂಜೆ ಎಲ್ಲ ಹೇಗೆ ಒಪ್ಕೊಂಡ್ರು? ಅವರು ಒಪ್ಕೊಂಡಿಲ್ಲ, ಮಾವ ಒಪ್ಪಿಸಿದ್ದು ಈ ಪೂಜೆ ಮಾಡಿದ್ರೆ ನಿಮಗೆ ಒಳ್ಳೇದಾಗುತ್ತೆ ಅಂತ. ಅಂದರೆ ನೀನು ಪೂಜೆ ಮಾಡ್ತೀಯ? ಅಯ್ಯೋ ನನಗೆ ಬೇಕಾಗಿರುವ ಕೆಲಸ ಮಾಡಲಿಕ್ಕೆ ಟೈಮ್ ಇಲ್ಲ, ಇನ್ನು ಬೇಡದಿರುವ ಕೆಲಸ ಮಾಡ್ತೀನಾ? ಅದಲ್ಲದೆ ಈ ಪೂಜೆ ಮಾಡಿದರೆ ನಿಮಗೆ ಒಳ್ಳೇದಾಗುತ್ತೆ ಅಂತೆ, ನೀವು ಜ್ಯೇಷ್ಠ ಪುತ್ರ ಅಲ್ವಾ, ಅದಕ್ಕೆ ಅದಕ್ಕೆ ಉಸ್ಲಿ ಎಲ್ಲ ಮಾಡ್ತಾರಾ? ಹೌದು, ಹಾಂ, ಆದರೆ ಟೈಮ್ ಟೈಮ್ಗೆ ನನಗೆಲ್ಲ ತಂದು ಕೊಡಬೇಕು ಅಂತ ಹೇಳು ಮೀನನಿಗೆ. ಆಯ್ತಾಯಿತು. ಆದರೆ ಮನೋಜು ಮನೆಗೆ ತುಂಬ ಜನ ಮೂರು ದಿವಸ ಪೂಜೆ ಮಾಡ್ತಾರೆ, ತುಂಬ ಜನ ಬರ್ತಾರೆ ಅಂತ. ಅದು ಬೇರೆ ಕೇಡು, ನಾವೇ ಸುಸ್ತಾಗಿ ಬಂದಿರ್ತೀವಿ. ಆದರೆ ಮನೋಜ್ ಮೂರು ದಿವಸಕ್ಕೆ ನನಗೆ ಚೆನ್ನಾಗಿರುವ ಸಾರಿ ಬೇಕು, ಅದಕ್ಕೇನು ಕ್ರೆಡಿಟ್ ಕಾರ್ಡ್ ಇದೆಯಲ್ಲ ಉಜ್ಜು ಬಿಸಾಕು, ಆಮೇಲೆ ಕಟ್ಟಿದ್ರಾಯ್ತು. ಅದೇ ನೀವು ನಾನೇನು ಕೇಳಿದ್ರು ಕೊಡ್ತೀರಲ್ಲ. ಮೀನಾ ಮತ್ತು ಸೂರ್ಯ ಬೊಂಬೆ ಎಲ್ಲ ತೆಗೆದಿರ್ತಾರೆ. ಆವಾಗ ಶ್ರುತಿ ಬರ್ತಾಳೆ, ಓ ಬೊಂಬೆ ಎಲ್ಲ ತಂದು ಅಂತ.
ಏನಕ್ಕೆ ಕಿರ್ಚ್ತಾ ಇದ್ರಿ? ಒಂದು ಲೋಟ ನೀರು ಬೇಕಿತ್ತು.
ನೋಡು ಶ್ರುತಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾಳೆ.
ಲೋ.
ಅದು ಸರಿ, ನೀವು ಊಟ ಮಾಡಿದ್ರ ಅಂತ ಶ್ರುತಿ ಕೇಳ್ತಾಳೆ. ಅದು ಕೇಳು ಶ್ರುತಿ, ನೋಡು ತಿಂದು ತಿಂದು ಮುಖ ಬಾಡಿ ದಪ್ಪ ಮಾಡ್ಕೊ ಅಂದರೆ ಮುಖ ಊದಿಸ್ಕೊಂಡು ನಿಂತಿದ್ದಾಳೆ ಅಂತ ಹೇಳ್ತಾನೆ ಸೂರ್ಯ. ಮೀನಾ ಸೂರ್ಯನ ಜೊತೆ ಮೀನನ ಜೊತೆ ತುಂಬ ಮಾತಾಡ್ತಾ ಇರ್ತಾರೆ. ಆಮೇಲೆ ಅವಾಗ ಅಲ್ಲಿಗೆ ರಂಗನಾಥ್ ಮತ್ತು ಶಾಂತಿ ಬರ್ತಾರೆ. ಆವಾಗ ನಾಟಕ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಶ್ರುತಿ ಮತ್ತು ಮೀನಾ ಜಗಳ ಮಾಡಿದಾಗೆ. ಇಲ್ಲಿ ಶ್ರುತಿ ಸ್ಟಾರ್ಟ್ ಮಾಡ್ತಾರೆ, ಆಹಾ ಇಡೀ ಮನೆಯೇ ಕೂತ್ಕೊಳ್ಳಿಕ್ಕೆ ಪ್ಲೇಸ್ ಇಲ್ಲ, ದಸರಾ ಹಬ್ಬ ಮಾಡ್ತಿದ್ದಾರ, ನನ್ನ ಮೂಡ್ ಆಫ್ ಮಾಡಿದ್ರು ಅಂತ ನಾಟಕ ಸ್ಟಾರ್ಟ್ ಮಾಡ್ತಾರೆ. ಬರಬೇಡ್ರಿ, ಯಾರು ಬರ್ಲಿಕ್ಕೆ ಹೇಳಿದ್ರು, ನಿಮಗೆ ನಾಲ್ಕು ಹಂಚಿನ ರೂಮ್ ಇದೆಲ್ಲ, ಅಲ್ಲೇ ಗಂಡನ ಹತ್ರ ಸೇವೆ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ತಲ್ಲ ಮೀನಾ. ಏನಿದು ಗಲೀಜು ಇವ್ರು ಮಾಡ್ತಿರೋದು, ಅಯ್ಯೋ ಯಾವುದೋ ಋಷಿಮುನಿಗಳು ಹೇಳಿದಾರಂತೆ ಗೊಂಬೆ ಕೂರಿಸಿ ಪೂಜೆ ಮಾಡ್ಲಿಕ್ಕೆ ಅಂತ ಶಾಂತಿ ಹೇಳ್ತಾಳೆ. ಹಾಂ, ಮನೆಗೆ ಒಳ್ಳೇದಾಗುತ್ತೆ ಅಂತ ಹೇಳಿದಾರಂತೆ. ಹೌದಾ, ಮನೆಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಾ? ಹೌದಾ, ನಾನು ಅನ್ಕೊಂಡೆ ಅವರಿಗೆ ಮಾತ್ರ ಒಳ್ಳೇದಾಗುದಂತ. ಆ ಥರ ಆದರೆ ಬಿಡಲಿ, ಆ ಥರ ಆದರೆ ನಾನು ಬಿಡ್ತಿದ್ನಾ ಅವಳಿಗೆ ಮಾತ್ರ ಒಳ್ಳೇದಾಗುದಂದರೆ? ಸುಮ್ಮನೆ ಅದನ್ನೇ ಮಾಡ್ಕೊಂಡು ಕುತ್ಕೋಬೇಡ, ಮನೆ ಕೆಲಸ ಯಾರು ನಿನ್ನ ಅಮ್ಮ ಬಂದು ಕುಸುಮ ಮಾಡ್ತಾರಂತ. ಆವಾಗ ಮೀನನಿಗೆ ಕೋಪ ಇರುತ್ತೆ. ಮನೋಜ ಬಂದು ಗುಜ್ ಇಟ್ಟ ಇದರಲ್ಲಿ ಕೂತ್ಕೊಳ್ತಾನೆ. ಏನು ನಿಂದು ಕೆ ಇದು, ಕೂತ್ರೆ ಮಂಡಿ ನೋವು, ನಿಂತರೆ ಕುಂಡಿ ನೋವು ಅಂತ ಕೇಳ್ತಾನೆ ರಂಗನಾಥ್. ಸೂರ್ಯ ಹೇಳ್ತಾನೆ, ಏನು ಇದು ಬದ್ಮಾಶು, ಯಾವ ದೇವ್ರ ಗೊಂಬೆ ಕೊಡು ಅಂದರೆ ಯಾವುದೋ ಬೇ ಗಲೀಜು ಬೊಂಬೆ ಕೊಟ್ಟಿದ್ದಾನೆ ಅಂತ. ಏನು ಗೊಂಬೆ ಇದು? ಏನಿಲ್ಲಪ್ಪಯ್ಯ, ನೀನು ಇದು ಗಲೀಜು ಗೊಂಬೆ, ನೀನು ನೋಡಬೇಡ ಅಂತ ಹೇಳ್ತಾನೆ ಸೂರ್ಯ. ರೀ ಅತ್ತೆ ಡ್ಯಾನ್ಸ್ ಕ್ಲಾಸಲ್ಲಿ ಶೃಂಗಾರ ಇದರಲ್ಲಿ ಇದ್ರ ಅಂತ ಹೇಳಿದೆಲ್ಲ ಹುಡುಗ ಹುಡುಗಿ, ಅವರು ಇದಕ್ಕಿಂತ ಕೆಟ್ಟದಾಗಿದ್ದರು ಅಂತ ಹೇಳ್ತಾಳೆ ಮೀನಾ. ಏನು ಹೇಳ್ತಿದ್ಯಾ? ಸಕ್ಕರೆ ಡ್ಯಾನ್ಸ್ ಕ್ಲಾಸಲ್ಲಿ ಈ ಥರ ಇದ್ರಾ? ಹೌದು, ನಾನು ಊಟ ಕೊಡ್ಲಿಕ್ಕೆ ಹೋದಾಗ ಇದಕ್ಕಿಂತ ಕೆಟ್ಟದಾಗಿದ್ದರು ಅಂತ. ಆವಾಗ ಮೀ ಶಾಂತಿ ಬಂದು ನೀನು ಸುಳ್ಳು ಹೇಳ್ಬೇಡ ಅಂತ ಬೈತಾಳೆ. ಏನೋ ಎಡವಟ್ಟಾಗಿದೆ, ಸ್ವಲ್ಪ ಗಮನ ಇಡು ಅಂತ ಸೂರ್ಯ ಹೇಳ್ತಾನೆ ಅಮ್ಮನಿಗೆ. ಆಗ ಮನೋಜ್ ಹೇಳ್ತಾನೆ, ಶೃಂಗಾರ ರಸದ ಬಗ್ಗೆ ನಿನಗೇನು ಗೊತ್ತು? ಹುಡುಗಿ ಸೊಂಟ ಹಿಡ್ದು ಹಿಡ್ದಕ್ಕೂ ಸ್ಟೇರಿಂಗ್ ಹಿಡ್ದಕ್ಕೂ ವ್ಯತ್ಯಾಸ ಗೊತ್ತಾ ಅಂತ. ಇವರ ಬಗ್ಗೆ, ನನ್ನ ಕೆಲಸದ ಬಗ್ಗೆ ಏನಾದರೂ ಮಾತಾಡಿದರೆ ಸುರುಳಿ ಸುತ್ತಿದಾಗೆ ಚಕ್ಲಿ ಬಿಟ್ಟಾಗೆ ಎಣ್ಣೆಗೆ ಬಿಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಅವರು ಇದ್ದದ್ದು ನಾನು ಹೇಳಿಕೊಟ್ಟ ಶೃಂಗಾರ ರಸದ ಭಂಗಿಯಲ್ಲಿಯೇ, ನಿಮ್ಮ ಹೆಂಡ್ತಿ ಬಾಯಿಗೆ ಬಂದಾಗೆ ಏನೇನು ಹೇಳ್ತಾಳೆ ಅಂತ ಮೀನನಿಗೆ ಹೇಳ್ತಾಳೆ ಶಾಂತಿ. ಎಲ್ಲಿ ಒಂದು ಸಲ ಆ ಪೋಸ್ ತೋರಿಸು, ನನ್ ಹೋಗಲು ನನ್ನ ಹತ್ರನೇ ಟೆಸ್ಟ್ ಮಾಡಿಸ್ತೀಯ, ತೋರಿಸು ಅಂದರೆ ಅದೇನೋ ನಾಚಿಕೆಡೆ ಇರೋದೇ ಮಾಡಿರೋದಂತ ಹೇಳ್ತಾನೆ ಸೂರ್ಯ. ಭರತನಾಟ್ಯ ದೈವ ಕಲೆ, ಅದರಲ್ಲಿ ನಾಚಿಕೆಡೆ ಎಲ್ಲ ಇಲ್ಲ ಅಂತ ಇವಳು ಹೇಳ್ತಾಳೆ ಶಾಂತಿ. ಸುಮ್ಮನೆ ತೋರಿಸು ಅಂತ ರಂಗನಾಥ್ ಒತ್ತಾಯ ಮಾಡಿದಕ್ಕೆ ಆಯಿತು ತೋರಿಸ್ತೀನಿ ಅಂತ ರಂಗನಾಥನನ್ನು ಕರೀತಾರೆ. ಡಿಫ್ ಡಿಫ್ರೆಂಟಾಗಿ ಭಂಗಿ ಮಾಡಿ ತೋರಿಸ್ತಾರೆ ಶಾಂತಿಯವರು. ಹಾಗೆ ಮೀನನಿಗೆ ತೋರಿಸಿದಾಗ ಮೀನು ಈ ಥರ ಎಲ್ಲ ಬೇರೆ ರೀತಿಯೇ ಇದ್ದರು ಅಂತ, ಆ ಗೊಂಬೆ ಥರ ಅಂತ ಹೇಳ್ತಾಳೆ. ರಂಗನಾಥ್ ಹೇಳ್ತಾನೆ, ಆ ಹುಡುಗಿ ಹುಡುಗಿ ಏನಾದರೂ ತಪ್ಪು ಮಾಡಿದರೆ ನಾಳೆ ಅವರ ಮನೆಯವ್ರು ಬಂದು ನಿನ್ನ ಕೈ ಇಟ್ಕೊಳ್ತಾರೆ, ಖಂಡಿತವಾಗ್ಲೂ ನೀನು ಅದನ್ನ ಕರೆಕ್ಟ್ ಮಾಡಬೇಕಂತ ಶಾಂತಿಗೆ. ಅಲ್ಲೆಲ್ಲ ವಿಶ್ವ ಸುಂದರಿ, ಬಿಸಿಲಲ್ಲಿ ಓಡಿದ್ರೆ ಕಪ್ಪಾಗಿ ಆಗ್ತಾಳೆ ಅಂತ ಭಯ ಅವಳಿಗೆ, ಅಲ್ಲಿ ಆ ಥರ ಏನಿಲ್ಲ ಅಂತ ಶಾಂತಿ ಹೇಳ್ತಾಳೆ. ನಾನು ಡೈಲಿ ಊಟ ಕೊಡಲಿಕ್ಕೆ ಹೇಳಿದ್ದೀನಲ್ಲ, ಅದಕ್ಕೆ ಅಮಾಯಕರ ಮೇಲೆ ಈ ಥರ ಅಪವಾದ ಮಾಡಿದ್ದಾಳೆ ಅಂತ ಮೀನನಿಗೆ ಬೈತಾರೆ ಶಾಂತಿ. ಅಲ್ಲಿಂದ ಊಟ ತರಬೇಡ, ನನ್ನ ಸ್ಟೂಡೆಂಟ್ ಬಗ್ಗೆ ಇಲ್ಲದ ಸಲದ ಹೇಳಿದರೆ ನಾನು ಸುಮ್ಮನೆ ಇರಲ್ಲ ಅಂತ ಶಾಂತಿ ಹೋಗ್ತಾಳೆ. ಯಾಕೆ ಅತ್ತೆ ನಾನು ಏನು ಹೇಳಿದ್ರು ನಂಬಲ್ಲ, ನಂಬದಿದ್ದರೆ ಒಳ್ಳೇದಾಯಿತು, ನೀನು ನಿನ್ನಷ್ಟಕ್ಕೆ ಕೆಲಸ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲಿ ನೆಕ್ಸ್ಟ್ ಎಪಿಸೋಡಲ್ಲಿ ರೋಹಿಣಿ ಫ್ರೆಂಡ್ ಪೂಜಾ ಸೂರ್ಯಂದು ಕ್ಯಾಬ್ ಬುಕ್ ಮಾಡಿರ್ತಾಳೆ. ಯಾಕೆ ನಾನು ಕ್ಯಾಬ್ ಬುಕ್ ಮಾಡಬಾರ್ದು ಅಂತ ಕೇಳ್ತಾಳೆ. ಮಾಡ್ಬೋದು ಬನ್ನಿ ಅಂತ ಕೂತ್ಕೊಳ್ಳಿಸ್ತಾನೆ. ಅಯ್ಯೋ ನನ್ನ ಫೋನ್ ಆಫ್ ಆಯಿತು, ನಿಮ್ಮ ಫೋನ್ ಕೊಡ್ತೀರಾ ಅಂತ ಕೇಳ್ತಾಳೆ ಬೇಕಂತಾನೆ. ಯಾಕೆಂದರೆ ರೋಹಿಣಿ ಮಾಡಿಸಿರೋದು ಅವನ ಮೊಬೈಲಲ್ಲಿ ವಿಡಿಯೋ ಡಿಲೀಟ್ ಮಾಡಲಿಕ್ಕೆ, ಅವನು ತೆಗೊಳ್ಳಿ ಅಂತ ಕೊಡ್ತಾನೆ. ಅಂದರೆ ಆ ವಿಡಿಯೋ ಡಿಲೀಟ್ ಮಾಡಿ ಅವರಿಗೆ ಕಳಿಸಲಿಕ್ಕೆ. ಬಟ್ ಏನಾಗುತ್ತೆ ಅಂತ ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಕ್ಕಿ ಬೀಳ್ತಾರಲ್ಲ ಅವಳು ವಿಡಿಯೋ ಇದು ಮಾಡಿ ಅಂತ ನೋಡುವ, ಇಲ್ಲದ್ರೆ ಅವರ ಕೈಗೆ ವಿಡಿಯೋಸ್ ಸಿಗುತ್ತಾ ಅಂತ ನೋಡುವ. ಇಲ್ಲಿಗೆ ಈ ವಿಡಿಯೋ ಏನು ಮಾಡ್ತೀನಿ. Bye, take care.